ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಮುಖ್ಯ ರಸ್ತೆಯಲ್ಲಿಂದು ಬೃಹತ್ ಗಾತ್ರದ ಮರವೊಂದು ಉರುಳಿ ಆಗುವ ಅನಾಹುತವನ್ನು ತಪ್ಪಿಸಿದ ಇಲಾಖಾವಾರು ಅಧಿಕಾರಿಗಳು. ಪ್ರಿಯ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಮುಖ್ಯ ರಸ್ತೆಯ ಎಂಡಿ ಬಾಲಕೃಷ್ಣರವರ ಮನೆಯ ಮುಂಭಾಗದಲ್ಲಿ ಸುಮಾರು 20 ವರ್ಷ ಹಳೆಯದಾದ ಮರ ಬೀಳುವ ಮುನ್ಸೂಚನೆ ಇದ್ದ ಕಾರಣ ಕ್ಷಿಪ್ರ ಕಾರ್ಯಪ್ರವೃತ್ತರಾದ ಪಟ್ಟಣ ಪಂಚಾಯಿತಿ, ಅರಣ್ಯ ಇಲಾಖೆ ಹಾಗೂ ವಿದ್ಯುತ್ ಶಕ್ತಿ ಇಲಾಖೆಯಿಂದ ಮರ ತೆರವು ಕಾರ್ಯಾಚರಣೆ ನಡೆಯಿತು. ಇದರಿಂದ ಕೆಲ ಕಾಲ ವಾಹನ ಸವಾರರಿಗೆ ಗೊಂದಲ ಉಂಟಾಯಿತು. ಪೊಲೀಸ್ ಇಲಾಖೆಯಿಂದ ಸಮರ್ಪಕವಾದ ವಾಹನ ಸಂಚಾರ ಸುಗಮಗೊಳಿಸಿದರು. ಈ ವಿಚಾರವಾಗಿ ನ್ಯೂಸ್ ಹಬ್ನ ಜೊತೆ ವಿಚಾರ ಹಂಚಿಕೊಂಡ ಡಾಕ್ಟರ್ ಭಗವಾನ್ ಹಾಗೂ ಇಲಾಖಾ ಸಿಬ್ಬಂದಿಗಳು. ನ್ಯೂಸ್ ಹಬ್ ಕೊಪ್ಪ, ಚಿಕ್ಕಮಗಳೂರು.
ಬೆಳಿಗ್ಗೆ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಎದುರುಗಡೆ ಒಂದು ನಂದಿ ಮರ ಮುರಿದು ಬಿದ್ದಿದ್ದು ಶಬ್ದ ಆಯಿತು. ನೋಡ್ತಾ ಇದ್ದಂಗೆ ಅದು ಹಲಸಿನ ಮರದ ಮೇಲೆ ಬಿತ್ತು. ಹಾಗಾಗಿ ಇಲ್ಲಿ ಟ್ರಾಫಿಕ್ಕು ಮತ್ತು ಜನ ಪಾದಚಾರಿಗಳಿಗೆಲ್ಲ ಅನಾಹುತ, ದೊಡ್ಡ ಅನಾಹುತ ಆಗುವಂಥದ್ದು ತಪ್ಪಿ ಹೋಯಿತು. ನಾವು ಇಮ್ಮಿಡಿಯೇಟಾಗಿ ಗ್ರೂಪಿಗೆ ಹಾಕಿದೆ. ವಾರ್ಡ್ ನಮ್ಮದು ವಾರ್ಡ್ ನಂಬರ್ 7, ಅದರಲ್ಲಿ ಶ್ರೀನಿವಾಸ ಶೆಟ್ಟರಿಗೆಲ್ಲ ಇಂಟಿಮೇಟ್ ಮಾಡಿದೆ. ಮತ್ತು ಎದುರುಗಡೆ ಸಹದೇವ್ ಬಾಲಕೃಷ್ಣ ಅವರಿಗೂ ಸಹ ಇಂಟಿಮೇಟ್ ಮಾಡಿದೆ. ಆ ಸಹದೇವ್ ಬಾಲಕೃಷ್ಣ ಅವರು ಅವರ ತೋಟದ ಜನಗಳನ್ನೆಲ್ಲ ಕರೆಸಿ ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ನವರು ಎಲ್ಲ ಬಂದರು. ರೋಡ್ ಈಗ ಕ್ಲಿಯರ್ ಆಗ್ತಾಯಿದೆ. ಕೆಲಸದ ಎಲ್ಲ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಮುಖ್ಯವಾಗಿ ನಮ್ಮ ವಾರ್ಡ್ನ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಶೆಟ್ಟರು ಮತ್ತು ಸಹದೇವ್ ಬಾಲಕೃಷ್ಣ ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. Thank you.
ಕಾಂಪೌಂಡಲ್ಲಿ ಒಂದು ಮರ ಇತ್ತು ಸರ್, ತುಂಬಾ ವರ್ಷದ್ದು. ಅದು ಮಳೆಗೆ ತುಂಬಾ ಕುಂಬಾಗಿ ಆಲ್ರೆಡಿ ಬೀಳಕ್ಕಾಗಿತ್ತು, ಒಂದು ಮರದ ಮೇಲೆ ಬಿದ್ದಿದೆ. ಸಾರ್ವಜನಿಕರಿಗೆ ರಸ್ತೆ ಸಂಚಾರಕ್ಕೆ ತೊಂದರೆ ಆಗಬಾರ್ದು, ಹಾಗೆ ಯಾವುದೇ ಅನಾಹುತಗಳು ನಡೀಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಪಟ್ಟಣ ಪಂಚಾಯತಿ ವತಿಯಿಂದ ಮತ್ತೆ ಆ ಜಾಗದ ಓನರ್ ಅವರಿಗೂ ಕಾಂಟ್ಯಾಕ್ಟ್ ಮಾಡಿ, ಮೆಸ್ಕಾಂ ಅವರು ಬಂದಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ, ಎಲ್ಲರನ್ನು ಕರೆಸಿ ಇಮಿಡಿಯೇಟ್ಲಿ ಆ ಮರನ ತೆರವುಗೊಳಿಸೋ ಕಾರ್ಯಾಚರಣೆ ಇವತ್ತು ಮಾಡ್ತಾ ಇದ್ದೀವಿ. ಈಗ ತೆರವುಗೊಳಿಸೋ ಕಾರ್ಯಾಚರಣೆ ಮಾಡಿ ರಸ್ತೆ ಸಂಚಾರಕ್ಕೆ ಯಾವುದೇ ಅಡ್ಡಿಪಡಿಸದೇ ಇರೋ ಥರ ಸುಗಮವಾಗಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡ್ತೀವಿ. ಮತ್ತೆ ಯಾವುದೇ ಕರೆಂಟ್ ಲೈನ್ಗಳಿಗೆ, ಕಂಬಗಳಿಗೆ ತೊಂದರೆ ಆಗದಿರೋ ಥರ, ಡ್ಯಾಮೇಜ್ ಆಗದಿರೋ ಥರ ಇವಾಗ ಕ್ಲಿಯರ್ ಮಾಡಿ ಕೊಡ್ತಾ ಇದೀವಿ ಸರ್.
ಭಾರಿ ಅನಾಹುತ ಆಗ್ತಿದಲ್ವಾ?
ಹೌದೌದು, ಇದೇನಾದ್ರು ಬಿದ್ದಿದ್ರೆ ತುಂಬಾ ದೊಡ್ಡ ಅನಾಹುತನೇ ಆಗ್ತಿತ್ತು. ಇಲ್ಲಿರೋ ಸುಮಾರು 20 ಕಂಬಗಳು ಉರುಳ್ತಾ ಇತ್ತು ಏನಾದ್ರು ಈ ಮರ ಬಿದ್ದಿದ್ದಿದ್ರೆ. ಹಾಗಾಗಿ ಇಲ್ಲಿ ಮನೆಗಳು ಬೇರೆ ಇದೆ ಹಿಂದೆ, ಇವರಿಗೆಲ್ಲ ತೊಂದರೆ ಆಗ್ತಿತ್ತು. ಹಾಗಾಗಿ ಯಾವುದೇ ಅನಾಹುತ ಆಗದಿರೋ ಥರ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿ ಇದನ್ನ ಮುಗಿಸ್ಕೊಡ್ತಾ ಇದ್ದೀವಿ ಸರ್.
ಫಾರೆಸ್ಟ್ ಆಫೀಸರ್ ದಿವಾಕರ್ ಅಂತ. ಇದು ರಾತ್ರಿ ಗಾಳಿಗೆ ಅದ್ರ ಮುರ್ಕೊಂಡು ಒಂದು ಮರ ಈ ಮರದ ಮೇಲೆ ಬಿದ್ದಿದೆ. ಇದು ತುಂಬ ಪೋಕಲ್ ಬಂದಿದೆ ಕೆಳಗಡೆ. ಅದರಿಂದ ಅದು ಒಂದು ಮರನ ಕಟ್ ಮಾಡಿಬಿಟ್ಟು ಕೆಲಸಕ್ಕೆ ಇದು ಮಾಡ್ತಾ ಇದೀವಿ.
ಮರಕ್ಕೆ?
ಅದಕ್ಕಾಗಿದೆ ಒಂದು 30 ವರ್ಷ ಮೇಲಾಗಿದೆ. 30 ವರ್ಷ ಹಳೆ ಮರ ಅದು, ಪೂರಾ ಬುಡ ಎಲ್ಲ ಹೋಗಿದೆ. ಹಂಗಾಗಿ ಒಂದು ಮರ ಬಂದು ಇದ್ರ ಮೇಲೆ ಬಿದ್ದಿದೆ. ಈಗ ಇದನ್ನು ಕಟ್ ಮಾಡಲಿಕ್ಕೆ ಇದು ಮಾಡ್ತಾಯಿದ್ದೀವಿ.
ಯಾರು ಇನ್ಫಾರ್ಮ್ ಮಾಡ್ತಾರೆ ಅವರು ನಿಮಗೆ?
ನಮಗೆ ಇವರು MD Balakrishna ಇದ್ದಾರಲ್ಲ, ಅವರು ಮಗ ಫೋನ್ ಮಾಡಿದರು, ಹಿಂಗೆ ಮರ ಬಿದ್ದಿದೆ ಸರ್, ರೋಡಿಗೆ ಬಿದ್ದಿದೆ ಅಂತ. ಇದ್ರ ಮೇಲೆ ನಾವು ಕಟ್ ಮಾಡಿ ತೆಗಿತಾಯಿದ್ವಿ.
ಸದಾ ನಿಮ್ಮ ಜೊತೆಯಲ್ಲಿ ನ್ಯೂಸ್ ಹಬ್ ಕೊಪ್ಪ, ಚಿಕ್ಕಮಗಳೂರು.